ಹೆಸರ ಮೇಲೆ ಇಲ್ಲಿ ಡೆಂಟಲ್ ಕಾಲೇಜ್ ಅಂತ ಇವರಿಗೆ ಒಂದು ಸಿ ಎ ಸೈಟ್ ಅಲಾಟ್ಮೆಂಟ್ ಆಗ್ತದೆ ಎರಡ್ ಸಾವಿರ ಐದರಲ್ಲಿ. ಡೆಂಟಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ ಅಂತ ಅಲಾಟ್ಮೆಂಟ್ ಮಾಡ್ತಾರೆ. ಅಂದ್ರೆ ಡೆಂಟಲ್ ಕಾಲೇಜ್ ಅಂದ್ರೆ ಡಿ ಸಿ ಐ ಪ್ರಕಾರ, ನಾರ್ಮ್ಸ್ ಪ್ರಕಾರ ಡೆಂಟಲ್ ಕಾಲೇಜ್ ಅಂದ್ರೆ ಒಂದು ಹಂಡ್ರೆಡ್ ಸ್ಟೂಡೆಂಟ್ ಸೀಟ್ ಇವ್ರ ಹತ್ರ ಇರ್ಬೇಕು. ಅದು ವೈಲೇಷನ್ ಮಾಡಿದ್ದಾರೆ. ಮತ್ತೆ ಆಮೇಲೆ ಏನಾಗಿದೆ ಇಲ್ಲಿ ಅಂದ್ರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅಂತ ಇವರು ನಾಳೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದರಿಂದ ಹಲವಾರು ರಾಜಕಾರಣಿ ಘಟಾನುಘಟಿಗಳು ಇವ್ರ ಜೊತೆ ಸಪೋರ್ಟ್ ಆಗಿ ನಿಂತಿದ್ದಾರೆ, ಈ ಅಲ್ ಬ್ರದರ್ ಸೊಸೈಟಿದವ್ರ ಜೊತೆ. ನಾವು ಜಿ ಡಿ ಕಮಿಷನರ್ ಅವರಿಗೆ ಒಂದ್ ಇಪ್ಪತ್ತು ದಿವಸದಿಂದ ನಾನು ಕಂಪ್ಲೇಂಟ್ ಮಾಡಿದೆ ಇದ್ರ ಬಗ್ಗೆ. ಸಿ ಎ ಸೈಟ್ ಕಲಬುರಗಿ ಜಿಲ್ಲೆದಾಗ ಎಷ್ಟು ಸಿ ಎ ಸೈಟ್ಗಳಿದೆ, ವೈಲೇಷನ್ ಮಾಡ್ತಾ ಇದ್ದಾರೆ, ಇದ್ರ ಮೇಲೆ ತಾವು ಗಮನ ಕೊಡ್ರಿ ಅಂತ ನಾನು ಕಂಪ್ಲೇಂಟ್ ಕೊಟ್ಟಾಗ ಇಮಿಡಿಯೇಟ್ ಜಿ ಡಿ ಕಮಿಷನರ್ ಅವರು ಅಲ್ ಬ್ರದರ್ ಸೊಸೈಟಿದವರಿಗೆ ಒಂದು ನೋಟಿಸ್ ಸರ್ವ್ ಮಾಡ್ತಾರೆ. ನೋಟಿಸ್ ಸರ್ವ್ ಮಾಡಿದಾಗ ಅಲ್ ಬ್ರದರ್ದವರು ಅದಕ್ಕೊಂದು ಸ್ಟೇಟ್ಮೆಂಟ್ ನೋಟಿಸ್ ರಿಪ್ಲೈ ಕೊಡ್ತಾರ. ರಿಪ್ಲೈ ಕಾಪಿನೂ ನನ್ಗೆ ಸಿಕ್ಕಿದೆ. ಆ ರಿಪ್ಲೈ ಕೊಡ್ತಾರ. ಏನಂತ ರಿಪ್ಲೈ ಕೊಡ್ತಾರ ಅಂದ್ರೆ, ನಾವೆಲ್ಲ ಕಾನೂನು ಚೌಕಟ್ಟಿನಲ್ಲಿ ನಾವು ಡೆಂಟಲ್ ಹಾಸ್ಪಿಟಲ್ ಕಾಲೇಜ್ ನಡೆಸ್ತಾ ಇದ್ದಾವ್, ಹಂಡ್ರೆಡ್ ಬೆಡ್ ಇಂದ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ನಡೆಸ್ತಾ ಇದ್ದಾವ ಅಂತ ಇವರು ರಿಪ್ಲೈ ನಲ್ಲಿ ಕೊಡ್ತಾರೆ. ಆಸ್ ಪರ್ ನಾವು ಏನದ ಡೆಂಟಲ್ ಕಾಲೇಜ್ ಇದ್ರ ಪ್ರಕಾರ, ಡಿ ಸಿ ಐ ಪ್ರಕಾರ ನಾವು ಇದು ನಾರ್ಮ್ಸ್ ನಲ್ಲಿ ನಾವು ನಡೆಸ್ತಾ ಇದ್ವು ಅಂತ ಅವರೊಂದು ರಿಪ್ಲೈ ಕೊಡ್ತಾರೆ. ಡಿ ಸಿ ಐ ನಾರ್ಮ್ಸ್ ಏನಿದೆ ಅಂದ್ರೆ ಹಂಡ್ರೆಡ್ ಸ್ಟೂಡೆಂಟ್ ಅಲ್ಲಿ ಆಲ್ರೆಡಿ ಅಡ್ಮಿಷನ್ ಆಗಿರ್ಬೇಕು, ಕಾಲೇಜ್ ಇರ್ಬೇಕು. ಅಲ್ಲಿ ಕಾಲೇಜ್ ಇಲ್ಲ, ಇವರು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ನಾಳೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ವೈಲೇಷನ್ ಮಾಡ್ತಾ ಇದ್ದಾರೆ ಅಂತ ನಾವು ಇದು ಟಕಾರ್ ಟಕಾರ್ ಮಾಡಿದ್ದು. ಮತ್ತೆ ಡಿ ಸಿ ಅವರಿಗೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದು. ಡಿ ಸಿ ಅವ್ರು ಏನ್ ಮಾಡಿದ್ದಾರೆ, ಇಮಿಡಿಯೇಟ್ ಜಿ ಡಿ ಕಮಿಷನರ್ ಅವರಿಗೆ ಇದು ಸಿ ಎ ಸೈಟ್ ಯಾವ ಬೇಸ್ ಮೇಲೆ ಇವ್ರಿಗೆ ಕೊಟ್ಟಿದ್ರಿ ಅಂತ ಒಂದು ರಿಪ್ಲೈ ಕೊಡಂದಾಗ ಇನ್ನೋವರೆಗೂ ಡಿ ಸಿ ಅವರಿಗೂ ಜಿ ಡಿ ಕಡೆಯಿಂದ ಹೋಗಿಲ್ಲ. ಅದಕ್ಕ ಇದು ಸಿ ಎ ಸೈಟ್ ಬಂದು ಪ್ಲಾಟ್ ನಂಬರ್ ಐದು, ಸರ್ವೆ ನಂಬರ್ ಹತ್ತೊಂಬತ್ತು, ಬಾಪುಗೌಡ ದರ್ಶನಾಪುರ್ ಅಂತ ಇವ್ರದ್ದೊಂದು ಲೇಔಟ್ ಇತ್ತು. ಆ ಲೇಔಟ್ ದಾಗಿಂದು ಸಿ ಎ ಸೈಟ್ ಇದು ಹದಿನೇಳು ಸಾವಿರ ನೂರ ಅರವತ್ತು ಸ್ಕ್ವೇರ್ ಫೀಟ್ ಇದು. ಇವತ್ತು ಈ ಈ ಜಾಗ ಇವತ್ತು ಎಂ ಜಿ ರೋಡ್ ಕಲಬುರಗಿನಲ್ಲಿ ಒಂದು ಒಳ್ಳೆ ಹೆಸರಿದ್ದಂತ ಎಂ ಜಿ ರೋಡು, ರೋಡ್ ಕೆಟ್ಟೋಗಿದೆ. ರೋಡ್ ಬಗ್ಗೆ ನಾವು ಹೇಳಕ್ ಹೋಗಲ್ಲ, ಯಾಕಂದ್ರೆ ರೋಡ್ ಹೆಸರು ಹೇಳಪ್ಲೇ ಇಲ್ಲ, ರೋಡ್ ಪೂರ ಕೆಟ್ಟೋಗಿದೆ. ಎಂ ಜಿ ರೋಡ್ ಅಂದ್ರೆ ಒಳ್ಳೆ ಒಳ್ಳೆ ಬಿಸ್ನೆಸ್, ಒಳ್ಳೆ ಒಳ್ಳೆ ರೆಸಿಡೆನ್ಸಿಯಲ್ಸ್ ಮನೆಗಳು ಇಲ್ಲಿ ಈ ಎಂ ಜಿ ರೋಡ್ ನಲ್ಲಿ ಇದೆ. ಇದು ಬಂದು ಎರಡ್ ಸಾವಿರ ಐದ್ನಲ್ಲಿ ಇವ್ರಿಗೆ ಅಲಾಟ್ಮೆಂಟ್ ಆಗ್ತದ. ಕೇವಲ ಎಂಟು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿದಾಗ ಇವ್ರು ಸೈಟ್ ತಗೋತಾರೆ. ಇದು ಇವತ್ತು ಕೋಟಿ ಗಂಟ್ಲೆ ಅದು ವ್ಯಾಲ್ಯೂಯೇಷನ್ ಇದೆ. As per G D A norms ಪ್ರಕಾರ ಇವ್ರಿಗೆ ಅಲಾಟ್ಮೆಂಟ್ ಆದ್ಮೇಲೆ ಮೂರು ವರ್ಷದಾಗ ಇವರು ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ಜಿ ಡಿ ಎದವರು ಇದು ಅಲಾಟ್ಮೆಂಟ್ ಕ್ಯಾನ್ಸಲ್ ಮಾಡುವಂತದ್ದು ಪವರ್ಸ್ ಜಿ ಡಿಗಿದೆ. ಆಲ್ರೆಡಿ ಇಪ್ಪತ್ತು ವರ್ಷ ಆಗಿದೆ.
ಟೂ ತೌಸಂಡ್ ಫೈವ್ ಅಂದ್ರೆ two thousand twenty five already ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷ ಆದ್ಮೇಲೆ ಈಗ ಉದ್ಘಾಟನೆ ಮಾಡ್ತಾ ಇದಾರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅಂತ. ಅದಕ್ಕ ಇದು ಮೂವತ್ತು ವರ್ಷ lease period. As per G D A norms ಪ್ರಕಾರ ಹತ್ತು ವರ್ಷ ಇವ್ರ ಹತ್ರ ಉಳಿದಿದೆ. ಇಪ್ಪತ್ತು ವರ್ಷ ಆದ್ಮೇಲೆ ಉದ್ಘಾಟನೆ ಆಗ್ತಾ ಇದೆ. ಮತ್ತೆ ಇದು ಆಕ್ಚುಲಿ ಇದು ಉದ್ಯೋಗ ಮಾಡಿದ್ದು, ಇದು ಟ್ರಸ್ಟ್ ತಯಾರು ಮಾಡಿದ ವ್ಯಕ್ತಿ ಯಾರಂದ್ರೆ ಇವತ್ತು ಫಾರ್ಮರ್ ಎಂ ಪಿ ಇಕ್ಬಾಲ್ ಅಹಮದ್ ಸಡ್ಗಿ ಸಾಹೇಬರು. ಪಾಪ ಇವತ್ತು ಅವರು ನಮ್ ನಡು ಇಲ್ಲ, ಅವ್ರಿಗೆ ನೆನ್ಸ್ಬೇಕು ನಾವು. ಅವ್ರು ಇದು ಆಕ್ಚುಲಿ ಟ್ರಸ್ಟ್ ತಯಾರು ಮಾಡಿದ್ದು. ಇವತ್ತು ಟ್ರಸ್ಟ್ ಏನಂತ ತಯಾರು ಮಾಡಿದ ಅಂದ್ರೆ, ಮುಸಲ್ಮಾನರು ಬಡ ಹುಡುಗರು B D S dental doctor ಆಗ್ಬೇಕಂದವರಿಗೆ ಒಂದು ಕಮ್ಮಿ ಫೀಸ್ ಇಟ್ಟಿ ಒಂದು ಕಾಲೇಜ್ ಇಲ್ಲಿ ಓಪನ್ ಮಾಡ್ರಿ ಅಂತ ಇಕ್ಬಾಲ್ ಅಹಮದ್ ಸಡ್ಗಿ ಸಾಹೇಬ್ರದ್ದು ಒಂದು ಕನಸಿತ್ತು. ಇಕ್ಬಾಲ್ ಅಹಮದ್ ಸಾಹೇಬ್ರದ್ದು ಎಲ್ಲಿ ಹೆಸರಿಲ್ಲ ಈ ಟ್ರಸ್ಟ್ ದವ್ರ ಬಲ್ಲಿ. ಈಗ ಈಗ ಈ ಟ್ರಸ್ಟ್ ಚೇರ್ಮನ್ ಯಾರಿದ್ದಾರ ಇನ್ನ ಇವರು ಜನರ ನಡು ತಂದಿಲ್ಲ. ಇಕ್ಬಾಲ್ ಅಹಮದ್ ಸಡ್ಗಿ ಸಾಹೇಬರು ಒಂದು ಅವ್ರದ್ದು ಬಡ ಹುಡುಗರಿಗೆ ಒಂದು ಉದ್ಯೋಗ ಕೊಡ್ಬೇಕು, ಒಂದು ಡಾಕ್ಟರ್ ಮಾಡ್ಬೇಕು, ಡೆಂಟಿಲ್ ಡೆಂಟಿಸ್ಟ್ ಡೆಂಟಿಸ್ಟ್ ಅಂತ ಪಾಪ ಅವ್ರು ಇದು ಎಲ್ಲ ತಯಾರು ಮಾಡಿದ್ದು ಟ್ರಸ್ಟ್. ಇವತ್ತ ಇಲ್ಲಿ ಇದ್ದಂತ ಟ್ರಸ್ಟ್ ಯಾರ್ಯಾರು ಇದ್ದಾರೆ, ಘಟಾನುಘಟಿ ರಾಜಕಾರಣಿಗಳು ಇನ್ವಾಲ್ವ್ಮೆಂಟ್ ಇದೆ, ಮತ್ತೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದಾರೆ. ನಾನು ಹೆಸರು ಹೇಳಲ್ಲ, ಅವ್ರಿಗೆ ಕಲಬುರಗಿ ಜಿಲ್ಲೆದಾಗ ಎಲ್ಲರೂ ಗೊತ್ತಿಡಿತಾರೆ. ಇವತ್ತು ನಿಮ್ಮಿಂದ ರಾಜಕಾರಣಿ ಇದ್ದಾರೆ, ಅವ್ರು ಇದ್ದಾರೆ ಅಂದ್ರೆ ಕಾನೂನು ಯಾರ ಜೊತೆ ಇಲ್ಲ. ಕಾನೂನ್ ಕಾನೂನ್ ಚೌಕಟ್ಟಿನಲ್ಲೇ ಕೆಲಸ ಆಗ್ಬೇಕು. ಕಾನೂನ್ ವಿರುದ್ಧಾಗಿ ಕೆಲಸ ಮಾಡಿದ್ರೆ ಅದಕ್ಕ ದನಿ ಎತ್ತಂತ ಕೆಲಸ ನಾವು ಮಾಡೋರೆ. ಇವತ್ತ ನಾಳೆ ನೋಡ್ರಿ, ನಾಳೆ ಉದ್ಘಾಟನೆ ಕಾರ್ಡ್ ಬಂದಿದೆ, ನನ್ಗೆ ಇನ್ವಿಟೇಷನ್ ಇಲ್ಲ, ನಮ್ಮ ಹತ್ರ ಕಾರ್ಡ್ ಬಂದಿದೆ. ಅರ್ಧಾಗ ಎಲ್ಲಾ ministers, M L S, G D chairman, ಬಹಳಷ್ಟು ರಾಜಕಾರಣಿಗಳಿಗೆ ಇವರು ನಾಳೆ ಚೀಫ್ ಗೆಸ್ಟ್ ಮಾಡಿದ್ದಾರೆ. ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರು. ಇವತ್ತ ನಾನು ಈ ಗೆಸ್ಟ್ಗಳಿಗೆ, ಮಿನಿಸ್ಟರ್ಗಳಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇದು against law, violation of the law. ಇಲ್ಲಿ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ನಡೆಸಬಾರ್ದು, ನಡೆಸ್ತಾ ಇದ್ದಾರೆ. ತಾವು ನಾಳೆ ಬರ್ಬೇಕಂದ್ರೆ ದಯಮಾಡಿ ವಿಚಾರ ಮಾಡಿ ಬರ್ರಿ. ಯಾಕಂದ್ರೆ ಇದು ನಾವು ಇದು ಮುಂದಿನ ದಿನದಾಗ ಕಾನೂನು ಚೌಕಟ್ಟಿನಲ್ಲಿ ನಾವು ಇದು ಹೋಗೋರೆ. ಯಾಕಂದ್ರೆ ಸಿ ಎ ಸೈಟ್ ಅಂದ್ರೆ ಒಂದು ಸರ್ಕಾರ ಸೈಟ್, ಇದು ಸಿ ಎ ಗವರ್ಮೆಂಟ್ ಸೈಟ್. ಇವತ್ತು ಯಾವ ಪರ್ಪಸ್ ಅಲಾಟ್ಮೆಂಟ್ ಆಗಿದೆ, ಯಾವ ಪರ್ಪಸ್ ಯೂಸ್ ಮಾಡ್ತಾ ಇದ್ದೀರಿ, ಅದು ಸ್ವಲ್ಪ ವಿಚಾರ ಮಾಡಿ ನಾಳೆ ಗೆಸ್ಟ್ಗಳು ಇದಕ್ ಬರ್ಬೇಕು, ವಿಚಾರ ಮಾಡಿ ಬರ್ಬೇಕು. ನಾಳೆ ಮತ್ತು ಮುಂದಿನ ದಿನದಾಗ ಇದಕ್ಕೆ ಮತ್ತೆ ನೀವೇ ಉತ್ತರ ಕೊಡ್ಬೇಕಾಗ್ತದೆ. ಎಂಟನೇ ತಾರೀಕು ಸೆಷನ್ ನಡೀತಾ ಇದೆ.
ಬಹಳಷ್ಟು ಇದೆ. ಇವತ್ತು ಈ ಟ್ರಸ್ಟ್ ದವ್ರು, ಅಲ್ ಬ್ರದರ್ ಟ್ರಸ್ಟ್ ದವ್ರ ಜೊತೆ ನನ್ ಪರ್ಸನಲ್ ಯಾವ್ದು ವ್ಯವಹಾರ ಇಲ್ಲ. ನನ್ ಜೊತೆ ಅವ್ರ ಪರ್ಸನಲ್ ನನ್ ಅವ್ರ ಜೊತೆ ನನ್ಗೆ ಏನ್ ತಗೊಂಬಂದಿಲ್ಲ, ಕೊಡೋದಿಲ್ಲ. ಇವತ್ತು ಈ ತರ ವೈಲೇಷನ್ ಮಾಡಿದಾರ ಅಂತ ನಾವು ದನಿ ಎತ್ತಂತ ಕೆಲಸ ನಾವು ಮಾಡ್ತಾ ಇದ್ದೆವು. ಇವತ್ತು ಹಲವಾರು ಸಲ ಇದ್ರ ಬಗ್ಗೆ ನಾವು ಜಿ ಡಿ ಕಮಿಷನರ್ ಅವರಿಗೂ ಭೇಟಿಯಾಗಿದ್ದೆವು, ಡಿ ಸಿ ಮೇಡಮ್ ಅವ್ರಿಗೆ ಭೇಟಿಯಾಗಿದ್ದೆವು. ಇದ್ರ ಬಗ್ಗೆ ಯಾವ್ದು ಕ್ರಮ ಇವ್ರು ತಗೊಳಕ್ ರೆಡಿ ಇಲ್ಲ. ಯಾಕಂದ್ರೆ ಈ ಟ್ರಸ್ಟ್ ಯಾರ್ಯಾರು ಇದ್ದಾರೋ, ಇನ್ನ ಯಾರ್ಯಾರು ಹೋಗಿದಾರೋ ಟ್ರಸ್ಟ್ ಗೊತ್ತಿಲ್ಲ, ಹೊಸ ಟ್ರಸ್ಟ್ ಡಿಟೇಲ್ ಕೊಟ್ಟಿಲ್ಲ. ಮತ್ತೆ ಇವರು ಜಿ ಡಿಗೆ ಏನ್ ರಿಪ್ಲೈ ಕೊಡ್ತಾರೆ, ಸುಮ್ ಕಾಮನ್ ಆಗಿ ರಿಪ್ಲೈ ಕೊಡ್ತಾರೆ. ಕೊಡ್ರಿ ನಿಮ್ಮ ಹತ್ರ ನೀವು ಕರೆ ನೀವು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ನಿಮ್ಗೆ ಅಲಾಟ್ಮೆಂಟ್ ಆಗಿದೆ, ಅದು ಪ್ರೂಫ್ ಕೊಡ್ರಿ. ನೀವು ಡೆಂಟಲ್ ಕಾಲೇಜ್ ನಡೆಸ್ತಾ ಇದೀರ ಅಂತೀರಿ, ಅಲ್ಲಿ ಹಂಡ್ರೆಡ್ ಸ್ಟೂಡೆಂಟ್ ಪ್ರತಿ ಇಯರ್ ಅಲ್ಲಿ ಅಡ್ಮಿಷನ್ಸ್ ಆಗ್ಬೇಕು, ಹಂಡ್ರೆಡ್ ಸ್ಟೂಡೆಂಟ್ ಅಲ್ಲಿ ಸೀಟ್ಗಳು ನಿಮ್ಮ ಹತ್ರ ರಿಸರ್ವ್ ಇರ್ಬೇಕು ಅಂತ ಸ್ಟೂಡೆಂಟ್ ಮಾಹಿತಿ ಕೊಡ್ರಿ ಜಿ ಡಿ ದವರಿಗೆ. ನೀವು ಯಾವ್ದು ಮಾಹಿತಿ ಕೊಡ್ತಾ ಇಲ್ಲ, ವೈಲೇಷನ್ ಮಾಡ್ತಾ ಇದ್ದೀರಿ. ಮತ್ತೆ ಜಿ ಡಿ ದವರಿಗೆ ರಿಪ್ಲೈದಾಗ ಬರೀತೀರಿ, ನಾವು ವೈಲೇಷನ್ ಮಾಡ್ತಾ ಇಲ್ಲ, ನಾವು ಕಾನೂನು ಪ್ರಕಾರ ನಡೆಸ್ತಾ ಇದ್ವು ಅಂತ. ಕಾನೂನು ಯಾರಿಗೆ ಕಲಿಸ್ತಾ ಇದೀರಿ? ಇಲ್ಲಿ ನೋಡಿ, D C I N D C ಬಗ್ಗೆ ನಿಮ್ ನಾಮ್ಸ್ ಓದ್ರಿ. ಅದು ನಾಮ್ಸ್, ಅದ್ರ ನಾಮ್ಸ್ ದಾಗ ಓದಿದಾಗ ನೀವು ಅದು ನಾಮ್ಸ್ ಪ್ರಕಾರ ಯಾವ್ದು ಫಾಲೋ ಮಾಡ್ತಾ ಇಲ್ಲ. ಬಿ ಡಿ ಎಸ್ ಇಲ್ಲಿ ನಡೆಸ್ಬೇಕಂದ್ರೆ ಹಂಡ್ರೆಡ್ ಅಡ್ಮಿಷನ್ಸ್ ಇರ್ಬೇಕು, ಸ್ಟೂಡೆಂಟ್ ಇರ್ಬೇಕು. ನೀವೆಲ್ಲ ಬಿಟ್ಟು ಇವತ್ತ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಮಾಡಿ ಜನರಿಗೆ ಲೂಟಿ ಮಾಡಕ್ ಹೋಗ್ತಾ ಇದೀರಿ. ಘಟಾನ್ಘಟಿ ರಾಜಕೀಯಗಳು ರಾಜಕಾರಣಿಗಳು ನಿಮ್ ಜೊತೆ ಇದ್ದಾರ ಅಂತ ನೀವು ಮನ್ಸಿಗೆ ಬಂದಿದ್ ಮಾಡಿದ್ರೆ ಹೆಂಗ? ಅದು ಕಾನೂನ್ ಇದೆ, ಕಾನೂನ್ ಚೌಕಟ್ಟಿದೆ, ಕಾನೂನ್ದಾಗ ಮಾಡ್ರಿ ಅಂತ ನಮ್ದು ಇವತ್ತು ಅಬ್ಜೆಕ್ಷನ್ ಇದೆ. ಇದು ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮದ ಮುಖಾಂತರ ಇವತ್ತ ಇಲ್ಲಿದ್ದಂತ ಕಲಬುರಗಿ ನಾಯಕರು ನಾಳೆ ಯಾರ್ಯಾರು ಇದಕ್ಕೆ ಚೀಫ್ ಗೆಸ್ಟ್ ಇದ್ದೀರಿ, ದಯಮಾಡಿ ಹೋಗಿಲ್ಲ ಅಂದ್ರೆ ಬಹಳ ಒಳ್ಳೇದು ನಿಮ್ ಸಲಗಂತ ನಾನು ಹೇಳ್ತಾ ಇದ್ದೀನಿ. ಹೋಗೋದ್ ಬಿಡೋದ್ ನಿಮ್ ಮೇಲೆ ಬಿಟ್ಟಿದ್ದು. ಮುಂದಿನ ದಿನದಾಗ ಕಾನೂನ್ ಚೌಕಟ್ಟಿನಲ್ಲಿ ನಾವು ಇದು ಕಾನೂನ್ ರೀತಿಲಿ ಏನೇನ್ ಹೋರಾಟ ಮಾಡ್ಬೇಕು ಎಲ್ಲಾ ಹೋರಾಟ ನಾನು ಮಾಡ್ತೀನಿ. ಯಾಕಂದ್ರೆ ಇವತ್ತು ಕಲಬುರಗಿ ಜಿಲ್ಲೆದಾಗ ಸಿ ಎಸ್ ಸೈಟ್ ಹೆಸರು ಮೇಲೆ ಲೂಟಿ ಆಗ್ತಾ ಇದೆ. ಕೆಲವು M L A, ex M L A ಮಕ್ಕಳು ಸಿ ಎಸ್ ಸೈಟ್ ದಾಗ ಮನಿಗಳು ಕಟ್ಕೊಂಡಿದ್ದಾರೆ, ಅದನ್ನು ದಾಖಲೆ ಮುಂದಿನ ದಿನದಾಗ ಹೊರಗ್ ಬರ್ತದ. ಇವತ್ತು ದಯಮಾಡಿ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ತಮ್ಮ ಮನವಿ ಮಾಡ್ತೀನಿ ನಾನು. ಈ ಸಿ ಎ ಸೈಟ್ ಎಲ್ಲಿ ಎಲ್ಲಿ ಅಲಾಟ್ಮೆಂಟ್ ಆಗಿದೆ ಅದು ದಾಖಲೆಗಳು ತರಿಸಿ ಅದಕ್ಕೊಂದು ಸ್ಪೆಷಲ್ ಟೀಮ್ ಮಾಡಿ ಒಂದ್ ಸರ್ವೆ ಮಾಡ್ರಿ. ಯಾವ ಉದ್ದೇ ಯಾವ ಪರ್ಪಸ್ ಆಗಿ ಸಿ ಎಸ್ ಸೈಟ್ ಅಲಾಟ್ಮೆಂಟ್ ಆಗಿದೆ, ಯಾವ ಪರ್ಪಸ್ ಗಾಗಿ ಇವ್ರು ಯೂಸ್ ಮಾಡ್ತಾ ಇದಾರೆ ಸಿ ಎಸ್ ಸೈಟ್ ದವ್ರು ಅಂತ ಇದ್ರ ಮೇಲೆ ಸ್ವಲ್ಪ ಗಮನ ಕೊಡ್ರಿ ಅಂತ ನಾನು ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಸೈಟ್ ಖರೀದಿ ಆಗಿಲ್ಲ, ಇದು ಮೂವತ್ತು ವರ್ಷ ಇವರಿಗೆ ಲೀಸ್ ಕೊಟ್ಟಂತ ಸೈಟ್ ಇದು. ಎಂಟು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿದಾಗ ಅಷ್ಟೇ ಇವ್ರಿಗೆ ಎರಡ್ ಸಾವಿರ ಐದರದಾಗ ಇವ್ರಿಗೆ ಸೈಟ್ ಅಲಾಟ್ಮೆಂಟ್ ಆಗಿದೆ. ಇವತ್ತು ಎಂ ಜಿ ರೋಡ್ದಾಗ ಹದಿನೇಳು ಸಾವಿರ ಚಿಲ್ಲರ್ ಪ್ರಾಪರ್ಟಿ ಇವತ್ತು ಪರ್ಚೇಸ್ ಮಾಡಕ್ ಹೋದ್ರೆ ಇವತ್ತು ಕೋಟಿ ಗಂಟ್ಲೆ ಬೇಕು. ಇವತ್ತು ಎಂಟು ಲಕ್ಷ ಐವತ್ತೆಂಟು ಸಾವಿರದಾಗ ಇವತ್ತು ಸಡಗಿ ಸಾಹೇಬರು ಏನ್ ಅವ್ರು ಕನಸಿಟ್ಟಿದ್ರು, ಬಡ ಮಕ್ಕಳಿಗೆ ಬಿ ಡಿ ಎಸ್ ನಾವು ಕಲ್ಸ್ಬೇಕು ಈ ಸೊಸೈಟಿ ತೆಳಗ ಅಂತ ಸಡಗಿ ಸಾಹೇಬ್ರದ್ದು ಒಂದ್ ಕನಸಿತ್ತು, ಎಕ್ಸ್ ಎಂ ಪಿ ಅವರು.
ಇವತ್ತ ಇದ್ದಂತ ಟ್ರಸ್ಟ್ ದಾಗ ಇದ್ದವರು ಇವತ್ತು ಲೂಟಿ ಮಾಡಕ್ ಹೋಗ್ತಾ ಇದಾರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಮಾಡಕ್. ಇವತ್ತು ಬಡವ ಪಾಪ ಮುಸಲ್ಮಾನ್ರ ಮಕ್ಕಳು ಪಾಪ ನೋಡ್ರಿ, ಬಡವ ನಮ್ಮ ಅಣ್ಣ ತಮ್ಮವ್ರು, ಅವ್ರು ಬಿ ಜಾತಿ ನಾನು ಮಾತಾಡ್ತಾ ಇಲ್ಲ. ಇವತ್ತು ಪಾಪ ಎಷ್ಟೋ ತಾಯಿ ತಂದಿ ಬಡವ ಮಕ್ಕಳು ಫೀಸ್ ಕಟ್ಟಕ್ಕಾಗಲ್ಲ ನಮ್ ಭಾಗದಾಗ. ಇವತ್ತು ಅಂತವ್ರಿಗೆ ಒಂದ್ ಸವಲತ್ತು ಮಾಡ್ಕೊಡ್ಬೇಕಾಗಿತ್ತು, ಕೊಡ್ತಾ ಇಲ್ಲ. ಇವತ್ತು ನಾವು ಸಿ ಎಸ್ ಐ ನಾವು ಯಾವ್ದಾರ ತಗೋಬೇಕಂತ ಹೋದಾಗ ಇವತ್ತು ಸಿ ಎಸ್ ಐ ವ್ಯಾಲ್ಯೂ ಏನಿದೆ ಅಂದ್ರೆ ಕೋಟಿ ಗಂಟ್ಲೆ ಇವತ್ತು ಸಿ ಎಸ್ ಐ ವ್ಯಾಲ್ಯೂ ಇದೆ.